ನಮಸ್ಕಾರ ಸ್ನೇಹಿತರೆ, ರಾಧಾ ಅಡುಗೆ ಮನೆಗೆ ಸ್ವಾಗತ. ನಾನು ಇವತ್ತು obbattu ಮಾಡೋದು ಹೇಳ್ಕೊಡ್ತಾ ಇದ್ದೀನಿ. ನನಗೆ ತುಂಬ ಕಮೆಂಟ್ ಬಂದಿತ್ತು, ಆಂಟಿ obbattu ಮಾಡಿ ತೋರಿಸಿ ಅಂತ. ಇವತ್ತು ಮಾಡ್ತಾ ಇದ್ದೀನಿ. ನಾನು ಆಗಲೇ obbattu ಸಾರು ಕೂಡ ಮಾಡಿದ್ದೀನಿ, ಅದನ್ನು ಆಗಲೇ ಹಾಕಿದ್ದೀನಿ ನನ್ನ ವಿಡಿಯೋ ಅಲ್ಲಿ ನೋಡಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ನಿಮ್ಗೆಲ್ಲರಿಗೂ ಆಯುಸ್ಸು ಆರೋಗ್ಯ ಕೊಡಲಿ ಅಂತ ನಾನು ದೇವ್ರ ಹತ್ರನೇ ಬೇಡ್ಕೊತೀನಿ. 1 ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ, 1 ಕಪ್ಪು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ಶಿವಲಿಂಗ್ ತೊಗರಿಬೇಳೆ. ತೊಗರಿಬೇಳೆ ಯಾವುದಾದ್ರೂ ತೊಗೊಳ್ಳಿ, ನಾನು ತೊಗರಿಬೇಳೆ ಮಾತ್ರ ತೊಗೊಂಡಿದ್ದೀನಿ. ಇದು ನೋಡಿ, ನಾನು 2 ಕಾಯಿ ಒಡೆದಿಟ್ಕೊಂಡಿದ್ದೀನಿ. ಇದರಲ್ಲಿ ನಾನು 1 ಕಪ್ಪು ಕಾಯಿ ಯೂಸ್ ಮಾಡ್ಕೊತೀನಿ. ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಅರಿಶಿನ ತೊಗೊಂಡಿದ್ದೀನಿ, ಸಕ್ಕರೆ ತೊಗೊಂಡಿದ್ದೀನಿ ಕನಕ ಕಲ್ಸ್ಕೊಳ್ಳೋಕ್ಕೆ. ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹಾಕೋಬೇಕು ಉಪ್ಪು. ಎಣ್ಣೆ ತೊಗೊಂಡಿದ್ದೀನಿ, ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ವಲ್ಪ ಒಂದೇ ಒಂದು 2 ಸ್ಪೂನು ರವೆ ಹಾಕ್ಕೊತೀನಿ, ರವೆ ಇಟ್ಕೊಂಡಿದ್ದೀನಿ, ಏಲಕ್ಕಿ ಪುಡಿ ಇಟ್ಕೊಂಡಿದ್ದೀನಿ. ನೋಡಿ, ಈಗ ನಾನು ಮೊದಲಿಗೆ ಇದು ಬೇಳೆ ಬೇಯೋದನ್ನ ತೋರಿಸ್ತೀನಿ. ಬೇಳೆ ಬೇಯಕ್ಕೆ ಹಾಕ್ಕೊತೀನಿ ಕುಕ್ಕರಲ್ಲಿ. ಇದು ಪಾತ್ರೆಯಲ್ಲಿ ಎಲ್ಲರೂ ಬೇಯಿಸ್ತಾರೆ. ಪಾತ್ರೆಯಲ್ಲಿ ಬೇಯಿಸಿದ್ರೆ ತುಂಬ ಟೈಮ್ ಹಿಡಿಯುತ್ತೆ, ಅರ್ಧ ಗಂಟೆ ಮೇಲಾಗುತ್ತೆ. ಅದಕ್ಕೆ ಏನು ಗೊತ್ತಾ, ಒಂದು ವಿಷಲ್ ಹಾಕ್ಕೊಂಡು ಇದನ್ನು ತೆಗೆದ್ಬಿಡಿ. ಒಂದು ವಿಷಲ್ ಬಂದಿದ ತಕ್ಷಣ ಪ್ರೆಷರ್ ಇಳ್ಸಕ್ಕೆ ಹೋಗ್ಬೇಡಿ. ಕೊಳೆ ಕೆಳಗಡೆ ಇಟ್ಬಿಟ್ರೆ ಇಮ್ಮಿಡಿಯೇಟಾಗಿ ಪ್ರೆಷರ್ ಇಳ್ದ್ಬಿಡುತ್ತೆ. ಇದು ಒಂದು 5 ನಿಮಿಷ ಸಾಕು ಬೇಳೆ ಬೇಯಿಸೋಕ್ಕೆ. ಎಲ್ಲರೂ ಬೇಳೆ ಬೆಂದೋಗ್ಬಿಡುತ್ತೆ ಅಂತ ಪಾತ್ರೆಯಲ್ಲಿ ಬೇಯಿಸ್ತಾ ಇರ್ತಾರೆ. ನಾನು ಡೈರೆಕ್ಟಾಗಿ ಕುಕ್ಕರಲ್ಲಿ ಬೇಯಿಸ್ತೀನಿ. ನೋಡಿ, ಇದು ಬೇಳೆಗೆ ನೀರು ಹಾಕೋತಾ ಇದ್ದೀನಿ. ನೀರು ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದೀನಿ. ನೋಡಿ, 1 ಸ್ಪೂನ್ ಎಣ್ಣೆ ಹಾಕ್ತೀನಿ. ಈಗ ಒಂದು ವಿಷಲ್ ಬರ್ಸ್ಕೋತೀನಿ ಇದನ್ನು. ಈಗ ಕನಕಕ್ಕೆ ರೆಡಿ ಮಾಡ್ಕೋತೀನಿ. ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ, 1-2 ಪಿಂಚಿದೆ ಉಪ್ಪು. ಉಪ್ಪು ಹಾಕ್ಕೊಂಡ್ರೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇದು ಕನಕ ಕಲ್ಸೋಕ್ಕೆ 1 ಸ್ಪೂನ್ ಸಕ್ಕರೆ ಹಾಕೋತಾ ಇದ್ದೀನಿ. ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಅದು ಮೇಲ್ಗಡೆದು ಕನಕ ತಿಂದಾಗ ಒಳಗಡೆ ಹೂರ್ಣ ಜೊತೆ ಸಪ್ಪೆ ಸಪ್ಪೆ ಇರುತ್ತೆ. ಸ್ವಲ್ಪ 1 ಸ್ಪೂನು 2 ಸ್ಪೂನ್ ಸಕ್ಕರೆ ಹಾಕ್ಕೊಂಡ್ರೆ ಸಕ್ಕರೆ ನೆನೆಸಿ ಮೈದಾ ಹಿಟ್ಟು ಹಾಕ್ಕೋಬೇಕು. ಅರಿಶಿನ ಹಾಕೋತಾ ಇದ್ದೀನಿ. ನೋಡಿ, ಇದು ಚಿರೋಟಿ ರವೆ ಹಾಕ್ತೀನಿ, ಒಂದು 2 ಸ್ಪೂನು, 2ರಿಂದ ಒಂದು 3-4 ಸ್ಪೂನ್ ಹಾಕೋಬೋದು. ಮೈದಾ ಹಿಟ್ಟಲ್ಲಾದರೂ ಮಾಡ್ಕೋಬೋದು, ಇದನ್ನು ಚಿರೋಟಿ ರವೆಲಾದರೂ ಮಾಡ್ಬೋದು. obbattu ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ನೋಡ್ರಿ ಒಂದು 4 ಸ್ಪೂನ್ ಹಾಕಿದ್ದೀನಿ, ಚಿಕ್ಕ ಸ್ಪೂನು. ಇದು ನೋಡಿ, ಮೈದಾ ಹಿಟ್ಟು ಹಾಕೋತಾ ಇದ್ದೀನಿ. ನಾನು ನೋಡಿ ಒಂದು 250 ಗ್ರಾಮು ಮೈದಾ ಹಿಟ್ಟು ಹಾಕಿ ಕಲ್ಸ್ಕೊತಾ ಇದ್ದೀನಿ.
ಇದು ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಕಲಿಸ್ಕೋಬೇಕು. ತೀರಾ ತೆಳ್ಳಗೂ ಕಲಿಸ್ಬಾರ್ದು, ತೀರಾ ಗಟ್ಟಿನೂ ಕಲಿಸ್ಬಾರ್ದು. ಇದು ಒಂದು ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೋಬೇಕು. ನೋಡಿ, ಈಗ ಒಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಸ್ಪೂನ್ ಎಣ್ಣೆ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಆಗೋ ಥರ ಮಾಡ್ತೀನಿ ಇದನ್ನು. ಕನಕ ಕಲಸಾಗಿದೆ. ಇದನ್ನು ಒಂದು ಅವರು ಅಥವಾ ಒಂದು ಮುಕ್ಕಾಲು ಅವರು ನೆನೆಸ್ಕೋಬೇಕು. ಚೆನ್ನಾಗಿ ನೆನೆದ್ರೆ obbattu ಚೆನ್ನಾಗಿ ಬರುತ್ತೆ ತೆಳ್ಳಗೆ. ನೋಡಿ, ಈ ಥರ ಮುಚ್ಚಿಟ್ಕೋಬೇಕು. ಈಗ ಒಬ್ಬಟ್ಟಿಗೆ ವಿಷಲ್ ಬಂದಮೇಲೆ ರೆಡಿ ಮಾಡ್ಕೊತೀನಿ. ಒಂದು ವಿಷಲ್ಲು ಆಗಿದೆ ಈಗ ನೋಡಿ. ಈಗ ಕೊಳಾಯಿ ಕೆಳಗಡೆ ಇಟ್ಕೊಂಡು ಇದನ್ನು ನೀರು ಬಿಡಬೇಕು. ನೋಡಿ, ಬೇಳೆ ಬೆಂದಿದೆ. ಒಂದು ವಿಷಲ್ ಬರ್ಸಿ ತಕ್ಷಣ ತೆಗೆದ್ಬಿಡ್ಬೇಕು. ಅಂದರೆ ವಿಷಲೇ ಡೈರೆಕ್ಟಾಗಿ ತೆಗಿಯೋಕೆ ಹೋಗಬೇಡಿ. ಈ ಥರ ಕೊಳಾಯಿ ಕೆಳಗಡೆ ಹುಷಾರಾಗೆ ನೀರು ಬಿಟ್ಟರೆ ಬೇಳೆ ಬೆಂದೋಗುತ್ತೆ. ಈಗ ನಾನು ಇದಕ್ಕೆ ರೆಡಿ ಮಾಡ್ಕೊತೀನಿ ಬೆಲ್ಲದ ಪಾಕಕ್ಕೆ. ಬೇಳೆ ತೊಗೊಂಡಿದ್ದ ಮೆಜರ್ಮೆಂಟಲ್ಲೇ ಬೆಲ್ಲ ತೊಗೊಂಡಿದ್ದೀನಿ. ಬೆಲ್ಲ ಕರ್ಗಕ್ಕೆ ಹಾಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲ ಕರಗಿಸ್ಕೋಬೇಕು. ಬೆಲ್ಲ ಕರಗ್ತಾ ಇರಲಿ. ಈಗ ಕಾಯಿ ರುಬ್ಕೊತೀನಿ. ನೋಡಿ, ಕಾಯಿನೂ ಬೆಲ್ಲ ತೊಗೊಂಡಿದ್ದ ಗ್ಲಾಸ್ ಅಳತೆಲೇ ತಗೋತಾ ಇದ್ದೀನಿ. ಸ್ವಲ್ಪ ಪ್ರೆಸ್ ಮಾಡಿ ಸ್ವಲ್ಪ ತಗೋತಾ ಇದ್ದೀನಿ ಈ ಥರ. ಈಗ ಜಾರ್ಗೆ ಹಾಕಿ ಇದನ್ನು ಸ್ವಲ್ಪ ರುಬ್ಕೊತೀನಿ. ಈ ಕಡೆ ಬೆಲ್ಲನೂ ಕರಗ್ತಾ ಇದೆ. ನೀರೆಲ್ಲ ಹಾಕ್ಕೋಬಾರ್ದು ತೆಂಗಿನಕಾಯಿಗೆ, ಹಾಗೆ ರುಬ್ಕೋಬೇಕು. ತೆಂಗಿನಕಾಯಿ ನೈಸಾಗಿ ರುಬ್ಕೋಬೇಕು. ಕಾಯಿ ನೈಸಾಗಿ ರುಬ್ಕೊಂಡಿದ್ದೀನಿ. ನಾವು ಕಾಯಿ ಎಷ್ಟು ನೈಸಾಗಿ ರುಬ್ತೀವಿ ಅಷ್ಟು obbattu ತೆಳ್ಳಗೆ ಬರುತ್ತೆ. ಮತ್ತೆ ಇನ್ನೂ ಒಂದು ಸರಿನೂ ರುಬ್ಬಬೇಕು, ಬಟ್ ಹೂರ್ಣದ ಜೊತೆ ರುಬ್ಕೋಬೇಕು ಇದನ್ನು. ನೋಡಿ, ಇದು ಬೆಲ್ಲ ಕೂಡ ಕರಗಿದೆ, ರೆಡಿ ಇದೆ ಬೆಲ್ಲನೂ. ಈಗ ಮಾಡೋ ವಿಧಾನ ತೋರಿಸ್ತೀನಿ. ಬೇಳೆ ಸೋಸ್ಕೋತಾ ಇದ್ದೀನಿ ನೀರನ್ನ. ಈ ನೀರನ್ನು ನಾನೇನು ವೇಸ್ಟ್ ಮಾಡಲ್ಲ. ಸಾಯಂಕಾಲ ರಸಮ್ ಮಾಡ್ತೀನಿ, ರಸಮ್ಗೆ ಯೂಸ್ ಮಾಡ್ಕೊತೀನಿ, ಅದನ್ನು ತೋರಿಸ್ತೀನಿ. ಬೆಲ್ಲ ಸೋಸ್ಕೋತಾ ಇದ್ದೀನಿ, ಯಾಕಂದರೆ ಬೆಲ್ಲ ಡೈರೆಕ್ಟಾಗೆ ಹಾಕೋಬೋದು.
ಆದರೆ ಬೆಲ್ಲದಲ್ಲಿ ಕೆಲವು ಟೈಮು ಗಲೀಜಿರುತ್ತೆ, ಬೆಲ್ಲ ನೀಟಾಗಿರಲ್ಲ. ಅದಕ್ಕೆ ಈ ಥರ ಬೆಲ್ಲನ ನಾನು ಇದನ್ನೇನು ಪಾಕ ಬರೋ ಥರ ಮಾಡಿಲ್ಲ, ಆದರೆ ಇದನ್ನು ಸೋಸ್ಕೊಳ್ಳೋಕ್ಕೋಸ್ಕರ ಇದು ಮಾಡಿದ್ದೀನಿ, ಕರಗಿಸಿದ್ದೀನಿ ನೋಡಿ. ಆದರೆ ಒಂದು ಕಲ್ಲು ಬಂದಿದೆ ದೊಡ್ಡದು ನೋಡಿ. ನಾನೇನು ಬೆಲ್ಲದ ಪಾಕ ಬರ್ಸ್ಕೊಂಡಿಲ್ಲ, ಬೆಲ್ಲ ಸೋಸ್ಕೊಂಡು ಬಿಸಿ ಇಟ್ಕೊಂಡಿದ್ದೆ ಬಾಣಲಿ ಒಳಗಡೆ ಹಾಕ್ತಾಯಿದ್ದೀನಿ. ಬೇಳೆ ಜೊತೆ ಇದು ಹೊಂದ್ಕೋಬೇಕು, ಪಾಕ ಎಲ್ಲ ಬೆಲ್ಲದ ನೀರೆಲ್ಲ ಹೊಂದ್ಕೋಬೇಕು ಇದಕ್ಕೆ. ಈ ಥರ ಮಾಡಿಕೊಂಡ್ರೆ ಈ obbattu ಕೂಡ ಒಂದು 4-5 ದಿನ ಇಟ್ಕೋಬೋದು, ಕೆಡಲ್ಲ. ಮಾಡಿ ಇಟ್ಕೊಂಡ್ರೆ ಏನಾಗಲ್ಲ. ಕೆಲವರು ಡೈರೆಕ್ಟ್ ಬೆಲ್ಲ ಹಾಕಿನೇ ಕರಗಿಸಿ ಮಾಡ್ತಾರೆ, ಅದು ಬೇಗ ಸ್ವಲ್ಪ ಕೆಟ್ಟೋಗುತ್ತೆ obbattu. ಈ ಥರ ಮಾಡಿದ್ರೆ ಬೇಗ ಕೆಡಲ್ಲ obbattu. ಈ ಥರ ಮಾಡ್ಕೊಳ್ಳಿ. ಇದು ಅರ್ಧ ಸ್ವಲ್ಪ ಎಲ್ಲ ನೀರು ಸ್ವಲ್ಪ ಕಮ್ಮಿ ಆದಮೇಲೆ ಬೆಲ್ಲದ ನೀರು ಕಾಯಿ ಹಾಕ್ತೀನಿ. ನಿಮ್ಗೇನಾದರೂ ಸ್ವಲ್ಪ ತೆಳ್ಳಗಾಯ್ತಂದರೆ ಸ್ವಲ್ಪ ಕಡಲೆ ರುಬ್ಬ ಹಾಕ್ಕೊಳ್ಳಿ, ಅದು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಹುರ್ಗಡ್ಲೆ ರುಬ್ಬ ಹಾಕ್ಕೊಳ್ಳಿ. ನೋಡಿ, ರುಬ್ಬಿದ ತೆಂಗಿನಕಾಯಿ ಸೇರಿಸ್ತಾ ಇದ್ದೀನಿ. ತೆಂಗಿನಕಾಯಿ ಎಷ್ಟು ಬೇಕಾದರೂ ಹಾಕೋಬೋದು, ಇಷ್ಟೇ ಹಾಕ್ಬೇಕಂತ ಏನಿಲ್ಲ. ಇದು ತೆಂಗಿನಕಾಯಿ ಹಾಕೋದೇ ಇಲ್ಲ, ಚೌಟ್ರಿಲಿ ಹೋಟೆಲಲ್ಲಿ ಎಲ್ಲ ಮಾಡೋರು ತೆಂಗಿನಕಾಯಿ ಹಾಕೋದೇ ಇಲ್ಲ. ನೋಡಿ, ಗಟ್ಟಿ ಆಗ್ತಾ ಇದೆ. ಒಂದು 10 ನಿಮಿಷ ಈ ಥರ ಸಾಕು. ಚೆನ್ನಾಗೆಲ್ಲ ಬೆರ್ತ್ಕೊಂಡಿದೆ ಬೇಳೆ ಬೆಲ್ಲ ಕಾಯಿ ಎಲ್ಲ ಒಳ್ಳೆ ಸ್ಮೆಲ್ ಬರ್ತಾ ಇದೆ ಚೆನ್ನಾಗೆ. obbattu ಮಾಡಿ ಇಟ್ಟ ಮೇಲೆ ಆಮೇಲೆ 2 ದಿನ ಆದಮೇಲೆ ತಿನ್ಬೇಕನ್ಸುತ್ತೆ, ಮಾಡಿದ ದಿನ ತಿನ್ಬೇಕನ್ಸಲ್ಲ. ಖಾಲಿ ಆಗಿಬಿಟ್ರೆ ಆಮೇಲೆ ಒಂದು 2 ದಿನ ಆದಮೇಲೆ ತಿನ್ನೋಣ ಅನಿಸ್ತಾ ಇರುತ್ತೆ obbattu. ನೋಡಿ, ಈಗ ಏಲಕ್ಕಿ ಕಾಯಿ ನಾನು ರುಬ್ಬಿಟ್ಕೊಂಡಿದ್ದೆ, ಹಾಕ್ತಾಯಿದ್ದೀನಿ ಸ್ವಲ್ಪ. ಒಬ್ಬಟ್ಟಿಗಂತೂ ಏಲಕ್ಕಿ ಕಾಯಿ ಹಾಕ್ಲೇಬೇಕು. ನೋಡಿ, ಈಗ ಹೂರ್ಣದ ಅದಕ್ಕೆ ಬರ್ತಾ ಇದೆ. ಉರಿ ನಾನು ಜಾಸ್ತಿನೇ ಇಟ್ಕೊಂಡು ಮಾಡ್ತಾ ಇದ್ದೀನಿ, ಯಾಕಂದರೆ ಇದು ದಪ್ಪ ಬಾಣಲಿ ಇದೆ. ನೋಡಿ, ಈಗ ಪೂರ್ತಿ ಬೆಲ್ಲ ಎಲ್ಲ ಅಬ್ಸರ್ವ್ ಮಾಡ್ಕೊಂಡಿದೆ, ಎಲ್ಲ ಆಗಿದೆ. ಈಗ ಆಫ್ ಮಾಡ್ತಾ ಇದ್ದೀನಿ. ಈಗ ಇದನ್ನು ಸ್ವಲ್ಪ ತಣ್ಣಗೆ ಹಾಕಕ್ಕೆ ಬಿಟ್ಬಿಟ್ಟು ಆಮೇಲೆ ರುಬ್ಕೊತೀನಿ. ನೋಡಿ, ಈಗ ತಣ್ಣಗಾಗಿದೆ, ರುಬ್ಕೊತಾ ಇದ್ದೀನಿ, ಪೂರ್ತಿ ತಣ್ಣಗಾಗಿದೆ. ನೋಡಿ, ಈ ಅದಕ್ಕೆ ರುಬ್ಕೊಂಡಿದ್ದೀನಿ. ಈ ಒಬ್ಬಟ್ಟಿಗೆ ನೈಸಾಗಿ ರುಬ್ಕೋಬೇಕು, ಇಲ್ಲಾಂದರೆ obbattu ದಪ್ಪ ಬರುತ್ತೆ. ನೈಸಾಗಿ ರುಬ್ಕೊಂಡ್ರೆ ದಪ್ಪ ಬರಲ್ಲ obbattu, ತೆಳ್ಳಗೆ ಬರುತ್ತೆ. ನೋಡಿ, ತುಂಬ ನೈಸಾಗಿ ರುಬ್ಕೊಂಡಿದ್ದೀನಿ. ಆವಾಗಲೇ ನಾನು ಕಾಯಿ ಕೂಡ ರುಬ್ಕೊಂಡಿದ್ದೆ. ಈಗ ಉಂಡೆ ಮಾಡಿ ಇಟ್ಕೊತಾ ಇದ್ದೀನಿ. ನೋಡಿ, ಇದು ಸುಮಾರು ಒಂದು ಗ್ಲಾಸಲ್ಲಿ ಒಂದು 20-15 ಒಬ್ಬಟ್ಟಾಗುತ್ತೆ, 20ರಿಂದ 15 ಒಬ್ಬಟ್ಟಾಗುತ್ತೆ. ನಿಮ್ಗೆ ದಪ್ಪ ಬೇಕಾದ್ರೆ ದಪ್ಪ ಮಾಡ್ಕೊಳ್ಳಿ, ಸಣ್ಣ ಬೇಕಾದರೆ ಸಣ್ಣ ಮಾಡ್ಕೊಳ್ಳಿ obbattu. ತಿನ್ನೋಕೆ ಚೆನ್ನಾಗಿರುತ್ತೆ ಬೇಳೆ obbattu. ನೋಡಿ, ಹಂಚಿಟ್ಕೊಂಡಿದ್ದೀನಿ ಕಾಯೋಕ್ಕೆ. ಈಗ obbattu ತಟ್ಕೊತೀನಿ. ಒಂದಿಷ್ಟು ಕಣಕ ತಗೊಂಡು ಸ್ವಲ್ಪ ಎಣ್ಣೆ ಹಚ್ಕೋಬೇಕು. ಎಣ್ಣೆ ಕಮ್ಮಿ ಹಾಕ್ಕೊಂಡಿದ್ದೀನಿ ಕನಕ ಕಲಸುವಾಗ. ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈ ಥರ ಸ್ಪ್ರೆಡ್ ಮಾಡಿಕೊಂಡು ಇದು ಕನಕ, ಇದು ಮುಕ್ಕಾಲು ಭಾಗ ತಗೊಳ್ಳಿ, ಉಂಡೆ ಒಂದು ಭಾಗ ತಗೊಳ್ಳಿ. ಈ ಥರ ಉಂಡೆಗಳು ಇಟ್ಕೋಬೇಕು. ಈ ಥರ ಉಂಡೆ ಇಟ್ಕೊಂಡು ನೋಡಿ ಈ ಥರ ಮಾಡ್ಕೋಬೇಕು. ಎಷ್ಟು ತೆಳ್ಳಗೆ ಬಂದಿದೆ. ಹಂಚು ಕಾಯ್ದಿದೆ. ಹಂಚಿಗೆ ಎಣ್ಣೆ ಹಾಕ್ಕೋಬೇಕು. ಎಣ್ಣೆನಾದರೂ ಹಾಕ್ಕೊಳ್ಳಿ, ತುಪ್ಪ ಆದರೂ ಹಾಕ್ಕೊಳ್ಳಿ. obbattu ಹಂಚಿಗೆ ಬೇಯಿಸ್ಬೇಕಾದ್ರೆ ಫಸ್ಟ್ನೇದು ಸ್ವಲ್ಪ ದಪ್ಪ ಉರಿಲೇ ಬೇಯಿಸ್ಕೊಳ್ಳಿ. ಸೆಕೆಂಡ್ ಮಾಡೋದು ಹಂಚು ಕಾಯ್ದಿರುತ್ತೆ, ಸ್ವಲ್ಪ ಮೀಡಿಯಮ್ ಫ್ಲೇಮ್ ಮಾಡಿ. ಬೇಕಿದ್ದರೆ ಸ್ವಲ್ಪ ಸೈಡಲ್ಲಿ ಎಣ್ಣೆ ಹಾಕ್ಕೊಳ್ಳಿ. ನಿಮ್ಗೆ ಬೇಕಿದ್ರೆ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ. ಇದು ನಾನ್ ಸ್ಟಿಕ್ ಹಂಚು. ಬೆಂದಿದೆ ಒಂದು ಸೈಡು ನೋಡಿ. ಈ ಥರನೇ ಬೇಯಿಸ್ಕೋಬೇಕು. ಒಂದು 4-5 ದಿನ ಇಟ್ಕೋಬೇಕಂದ್ರೆ ಸ್ವಲ್ಪ ಜಾಸ್ತಿನೇ ಬೇಯಿಸ್ಕೋಬೇಕು. ಯಾವಾಗ್ಲೂ ಮೈದಾ ಹಿಟ್ಟು ಚೆನ್ನಾಗಿ ಬೇಯಬೇಕು. ಆಗಿದೆ ಇದು. ನೋಡಿ ಸ್ನೇಹಿತರೆ, ಬೇಳೆ obbattu ಮಾಡಿ ತೋರಿಸಿದ್ದೀನಿ, ತೊಗರಿ ಬೇಳೆ obbattu. ನೀವೊಂದ್ಸರಿ ಮಾಡಿ, ಮತ್ತು ನೀವು ಮಾಡಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ. ಮತ್ತು ಕೊನೆವರೆಗೂ ನನ್ನ ವಿಡಿಯೋ ನೋಡಿ, ನನ್ನ ಚಾನಲ್ಗೆ subscribe ಆಗಿ. ಧನ್ಯವಾದ.